ಗೌರವಾನ್ವಿತ ಗೃಹ ಸಚಿವರು ಏನು ದ್ವೇಷ ಭಾಷಣದ ಮಸೂದೆ 2025 ಹೇಟ್ ಸ್ಪೀಚ್ ಬಿಲ್ ಇದರ ಬಗ್ಗೆ ಸದನಕ್ಕೆ ತಾವು ತಂದಿದ್ದೀರಾ. ನನಗೆ ಅನಿಸಿರೋ ಪ್ರಕಾರ 75 ವರ್ಷ ಸ್ವಾತಂತ್ರ್ಯ ಆದಮೇಲೂ ಕೂಡ ಯಾವುದೇ ಕಾನೂನು ತಜ್ಞರಿಗೆ, ಯಾವುದೇ ತಜ್ಞರಿಗೆ ಬರೆದಂಥ ಒಂದು ಜ್ಞಾನ, ಆಲೋಚನೆ, ದುರಾಲೋಚನೆ ಅಂತ ಹೇಳ್ಬಾರ್ದಲ್ಲ, ಇಲ್ಲ ಆಲೋಚನೆ, ಆಲೋಚನೆ ನಮ್ಮ ಡಾಕ್ಟ್ರಿಗೆ ಯಾಕೆ ಬಂತು? ಡಾಕ್ಟ್ರು ಹೃದಯವಂತರು ಅಂತ ನಾವು ತಿಳ್ಕೊಂಡಿದ್ದೀರಿ. ನೀವು ಪಕ್ಕದ ಹಿಂದೆ ಕಿವಿ ಬಂತಲ್ಲ, ಅಲ್ಲಿಂದ ಏನಾನ ಬಂತ ಇದು ಅಂತ ಹೇಳಿ, ಅಲ್ಲಿಂದ ಏನಾನ ಬಂತ ಅಂತ ನೀವು ನಾವೆಲ್ಲ ಹೃದಯವಂತ ತಿಳ್ಕೊಂಡಿದ್ರಿ. ಇದು ಹೃದಯವನ್ನ ಹಿಂಡೋಂಥದ್ದು. ಹಿಂದೆ ನಾವೆಲ್ಲ ಸುರೇಶ್ ಕುಮಾರ್ ಅವರೇ, ಮಾಸ್ಟರ್ ಹಿರಣ್ಣಯ್ಯನವರಿದ್ದರು, ಭ್ರಷ್ಟಾಚಾರದವರು ನಾಟಕಗಳು ಮಾಡ್ತಾ ಇದ್ರು, ಲಂಚಾವತಾರ. ಎದುರುಗಡೆ ಮುಖ್ಯಮಂತ್ರಿ ಕೂರಿಸ್ಕೊಂಡು ಮಾತಾಡೋರು ಅವರು. ಡೆಮಾಕ್ರಸಿ. ಟಿಕೆಟ್ ತಗೊಂಡು ದೇವರಾಜ ಅರಸು ಕೂತ್ಕೊಂಡಿದ್ರು ಅನ್ಸುತ್ತೆ, ಅವ್ರು ಬರ್ತಾ ಇದ್ದಾರೆ ಅವ್ರ ಪುಸ್ತಕದಲ್ಲಿ. ಅದಾದ್ಮೇಲೆ ಅವ್ರನ್ನ ಹಿರಣ್ಯ ಕರೆದು ಅವ್ರ ಜೊತೆ ಕಾಫಿ ಕುಡಿದ್ರು. ಅಷ್ಟು ಟೀಕೆ ಮಾಡಿದ್ರು, ಅಷ್ಟು ಟೀಕೆಗಳನ್ನ ಮಾಡಿದ್ರು. ಮಾಡಿದಂಥದ್ದಕ್ಕೆ ಸಹಿಷ್ಣುತೆ ಬೇಕದಕ್ಕೆ. ಇವತ್ತು ನೀವು ತಂದಿರೋಂಥ ಬಿಲ್ ಏನಿದೆ ಅದರಲ್ಲಿ ಈ ಪೊಲೀಸ್ ಅಧಿಕಾರಿಗಳು ಏನಿದಾರಲ್ಲ ಅವರು ಒಂಥರ ಹಿಟ್ಲರ್ ಆಗೋತಾರೆ, 100% ಹಿಟ್ಲರ್ ಆಗೋತಾರೆ. ಏನೇನು ಪದ ತಂದಿದ್ದಾರೆ ಅಂದರೆ ಮಾನಸಿಕ ನೋವು, ಅವನು ಏನಕ್ಕೆ ನೋವು ತಗೊಂಡಿರ್ತಾನೋ ಗೊತ್ತಿಲ್ಲ, ಮಾನಸಿಕ ನೋವು, ದ್ವೇಷ ಭಾವನೆ, ಈ ಥರದ್ದೆಲ್ಲ ಪದಗಳನ್ನ ಉಪಯೋಗ ಮಾಡ್ಕೊಂಡಿದ್ದಾರೆ. ಇಲ್ಲಿ ಸಂವಿಧಾನದ 19(1)(a) ಏನಿದೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ, ಇದರ ಪೂರ್ತಿ ವೈಲೇಷನ್ ಆಗ್ತೈತಿ. ಆ ಸ್ವಾತಂತ್ರ್ಯನೇ ವೈಲೇಷನ್ ಹೇಳಿದ್ರು ಚಿತ್ರ ಅಂತ. ಇನ್ಮೇಲೆ ಕಾರ್ಟೂನು ಯಾರು ಬರೆಯಂಗಿಲ್ಲ, ನೀವ್ಯಾರು. ಅದು ಕಾಲಮ್ ನೋಡ್ತಾ ಇರ್ತೀನಿ ನಾನು, ಇದೆಲ್ಲದರಲ್ಲೂ ಕಾರ್ಟೂನ್ಗಳು ಬರ್ತಾ ಇತ್ತು. ಕೆಲವು ಪತ್ರಿಕೆಯವರು ಸತತವಾಗಿ 75 ವರ್ಷದಿಂದ ಕಾರ್ಟೂನ್ ಹಾಕೊಂಬರ್ತಾ ಇದ್ದೆ. ಇನ್ಮೇಲೆ cartoon no cartoon, no cartoon ಇಲ್ಲ.
Cartoon ಹಾಕ್ಬೋದು, ದ್ವೇಷಭರಿತವಾಗಿ ಆಗ್ಬಾರ್ದು ಅಷ್ಟೇ.
ಏನ್ ದ್ವೇಷ ಅದರಲ್ಲಿ ಕಣ್ಣೆ ಮಾಡೇನೆ ಹಾಕೋದು. ಇವಾಗ ಹೇಳಿದ್ರಲ್ಲ, ಆ ವಿರೋಧ ಪಕ್ಷನ ಮುಗಿಸ್ತಾರೆ ಅಂದ್ರೆ ಅದು ತಪ್ಪು ಅಂದ್ರು ಅಲ್ಲಿ ಕರೆಕ್ಟಾಗಿ ಹೇಳಿದ್ರು ಅವರು.
ಇಲ್ಲ ಇಲ್ಲ ಇಲ್ಲ, ನೀವು ಸುಮ್ಮನೆ ತಿರುಚಬೇಡ್ರಿ. ಗೃಹ ಮಂತ್ರಿಗಳು
ಅದನ್ನು ತಪ್ಪು ಅಂತ ಹೇಳಿದ್ರು.
ಆಯ್ತು ಮಾನ್ಯ
ಹೇಳಿದಾಗ ನನ್ನ ಮಾತನ್ನ ಮುಗಿಸ್ತೀನಿ ಅಂದಾಗ ಯಾರನ್ನ ಮುಗಿಸ್ತೀರಿ ಅಂತ ನೀವು
ಇಲ್ಲೇ ತಪ್ಪು ಅನ್ನೋರು ನೀವು ಇನ್ನೇನೇನು ತರ್ತೀರಾ, ನೀವು ಇನ್ನೇನೇನು ತರ್ತೀರಾ ನೀವು?
ಮಾನ್ಯ ಅವ್ರಿಗೆ ಯಾಕೆ ಅದನ್ನ ಎಕ್ಸ್ಪ್ಲನೇಷನ್ ಕೊಡ್ತೀರಿ?
ಕೇಳಿದ್ರಲ್ಲ, ಅದು ದ್ವೇಷಕ್ಕೆ ಪ್ರಚೋದನೆ ಆಗ್ತೈತೆ ಅಂತ ಹೇಳಿದೆ.
ಇಲ್ಲಿ
Why give explanation?
ನೀವು ಮೈ ಮೇಲೆ ಬಂದಿದ್ದೆಲ್ಲ ಹಿಂಗೆ
ಆಯ್ತು, ಎಕ್ಸ್ಪ್ಲನೇಷನ್
ದ್ವೇಷ,
ಮುಂದೆ ಹೋಗೋ ಕೆಲಸ ಬಿಡ್ರಿ ವಿರೋಧ ಪಕ್ಷದ ನಾಯಕರೇ.
ಇಲ್ಲಿ
ಆಯ್ತು ಶ್ರೀನಿವಾಸ್.
ಬಿಡಿ, ನಿನ್ನ ಅಡ್ವರ್ಟೈಸ್ ತಗೊಂತೀರಿ ಅಡ್ವೈಸ್. ಇಲ್ಲಿ ಪತ್ರಿಕಾ ಸ್ವಾತಂತ್ರ್ಯದ ಬಗ್ಗೆನೂ ಮಾತಾಡಿದ್ದಾರೆ.
ಅವರು ಏನಾದರೂ ಆ ಥರದ ಗಂಭೀರ ಭ್ರಷ್ಟಾಚಾರದಂಥ ಗಂಭೀರ ವಿಚಾರಗಳನ್ನು ಏನಾದರೂ ಮಾಧ್ಯಮದವರು ಮಾಡಿದ್ರೆ ಫಸ್ಟೇ ಅವರು ಬೇಲ್ ಅಪ್ಲಿಕೇಶನ್ಗೆ ಹಾಕಬೇಕು. ಇಷ್ಟಿಂದ ಬೇಲ್ ಇರಲಿಲ್ಲ, ಬೇಲ್ ಅಪ್ಲಿಕೇಶನ್ಗೆ ಹಾಕಬೇಕು ಅವರು, ಇಲ್ಲ ಅಂದರೆ ಅರೆಸ್ಟ್ ಅವರು. ಅದನ್ನು ನಾನು ಹೇಳ್ತಾ ಇದ್ದೀನಿ. ಇವಾಗ ಯಾರೋ ಒಬ್ಬ ಯಾವುದೋ ಒಂದು ಸಂಸ್ಥೆಯ ಒಬ್ಬ ವ್ಯಕ್ತಿ ಹೇಳಿಕೆ ಕೊಟ್ಟರೆ ಇಡೀ ಸಂಸ್ಥೆಯ ಮೇಲೇ ಕೇಸು. ಈಗ ಯಾರೋ ಕೊಲೆ ಮಾಡ್ತಾನೆ ಯಾರ್ದೋ ಮನೆಯಲ್ಲಿ ಅಂತ ಇಟ್ಕೊಳ್ಳಿ, ಯಾರೋ ಮಗ ಮಾಡ್ತಾನೆ, ಅವ್ರ ಅಪ್ಪನ ಅವ್ರ ಅಮ್ಮನ ಜೈಲಿಗೆ ಹಾಕ್ತೀರಾ? ಕಾನೂನು ಯಾವ ಕಾನೂನಲ್ಲಿ ಹೇಳ್ತೈತೆ ನಿಮಗೆ? ಅಂದ್ರೆ ಯಾವ ಉದ್ದೇಶ ಇಟ್ಕೊಂಡು ನೀವು ಮಾಡ್ತಾ ಇದ್ದೀರಾ ಇದನ್ನು? ಇಲ್ಲಿ ಅವರು ಈ ಅಧಿಕಾರವನ್ನ ಪೊಲೀಸರಿಗೆ ಕೊಡೋ ಮುಖಾಂತರ ಒಂದ್ ರೀತಿ ಪೊಲೀಸ್ ಇಲಾಖೆಗೆ ಸ್ವೇಚ್ಛಾಚಾರ, ದುಡ್ಡು ವಸೂಲಿ, ಈಗಂತೂ ದುಡ್ಡು ವಸೂಲಿ ಜಾಸ್ತಿ ಆಗಿದೆ, ಇನ್ನಷ್ಟು ಮಾಡ್ತಾ ಇದ್ದೀರಾ. ಇದು ಅಷ್ಟೇ, ಈ ಬೇಲೆ ಇಲ್ಲ, ಇದಕ್ಕೆ ಬೇಲಿಲ್ಲ, direct jail, no bail, go to jail bill. ಇದು ಈ ಎಮರ್ಜೆನ್ಸಿ ತಂದೋರಿಂದ ಇನ್ನೇನು ಬಯಸಕ್ಕೆ ನಾವು ಸಾಧ್ಯ ಈ ದೇಶದ ಮೇಲೆ? ಎಮರ್ಜೆನ್ಸಿ ತಂದೋರಿಂದ ನಾವೇನು ಸಾಧ್ಯ? ಅಧ್ಯಕ್ಷರೇ, ಈಗಾಗಲೇ ಈ BNS act ಇದೆಯಲ್ಲ ನೋಡಿ, ಇದೆ ಕೇಂದ್ರ ಸರ್ಕಾರ ತಂದಿರುವಂಥದ್ದು BNS act. ಇದರಲ್ಲಿ ನೀವು ಏನೇನು ಪನಿಷ್ಮೆಂಟು ಏನು ಮಾಡಿದ್ರೆ ಅಂತ ಆಲ್ರೆಡಿ ಇದೆ, ನಮ್ಮ ಕಾನೂನಲ್ಲೇ ಇದೆ, ಹೊಸದಾಗೇನು ತರೋ ಅಂತ ಅವಶ್ಯಕತೆನೇ ಇಲ್ಲ. ಯಾವುದೇ ವ್ಯಕ್ತಿ ಯಾವುದೇ ಪೂಜಾ ಸ್ಥಳ ಅಥವಾ ಧಾರ್ಮಿಕ ಆರಾಧನೆಯನ್ನು ಅಥವಾ ಧಾರ್ಮಿಕ ಆಚರಣೆ ನಡೆಸುವಲ್ಲಿ ನಿರತರವಾದ ಯಾವುದೇ ಕೂಟದಲ್ಲಿ ಉಪಪ್ರಕರಣ ಒಂದರಲ್ಲಿ ನಿರ್ದಿಷ್ಟಪಡಿಸಿದ ಅಪರಾಧವನ್ನು ಮಾಡಿದರೆ ಅವರಿಗೆ 5 ವರ್ಷಗಳ ಅವಧಿಯ ವಿಸ್ತರಿಸಬಹುದಾದ ಕಾರಾಗೃಹವಾಸ ದಂಡಿಸತಕ್ಕದ್ದು ಮತ್ತು ಜುಲ್ಮಾನೆ ಸಹ ಗುರಿಸಾಗ್ತದೆ. ಇದು ಆಲ್ರೆಡಿ ಇದೆ. ಯಾವುದು? ನಮ್ಮ BNS ಭಾರತೀಯ ನ್ಯಾಯ ಸಂಹಿತೆ 23ರಲ್ಲೇ ಇದೆ, ಆಲ್ರೆಡಿ ಇದೆ. ಇನ್ನು ಬೇಕಾದಷ್ಟು ಹೇಳ್ತೀನಿ, ಇವ್ರು ಹೇಳಿದ್ಕೆಲ್ಲ ಇಲ್ಲಿ ಈ BNS ಕಾಯ್ದೆಯಲ್ಲೇ ಇದೆ, ಬಹಳಷ್ಟು ಕಾಯ್ದೆ ಇವ್ರು ಹೇಳಿದ್ದೆಲ್ಲನೂ ಕೂಡ ಇಲ್ಲಿದೆ. ಇಲ್ಲಿ ನನಗನ್ಸೋ ಪ್ರಕಾರ ಇವರು ಒಂದು ರೀತಿ ರಾಜಕೀಯದ ದ್ವೇಷ ತೀರ್ಸ್ಕೊಳೋದಕ್ಕೆ ಇದು ಒಂದು ಒಳ್ಳೆ ವೆಪನ್, ಬ್ರಹ್ಮಾಸ್ತ್ರ ಮಾಡ್ಕೊಂತಾರೆ ರಾಜಕಾರಣಿಗಳು ಯಾರೇ ಇರ್ಬೋದು, ಅವ್ರ ಮೇಲೆ ಬ್ರಹ್ಮಾಸ್ತ್ರ ಉಪಯೋಗ ಮಾಡಿ ಅವ್ರನ್ನ ಕಟ್ಟಾಕೋಕೆ ಮಾಡ್ತಾರೆ. ಇಷ್ಟು ದಿನದಿಂದ ಒಂದು ಸ್ವಾತಂತ್ರ್ಯ ಇತ್ತು, ವಾಕ್ ಸ್ವಾತಂತ್ರ್ಯ ಇತ್ತು, ಹೋರಾಟ ಎಲ್ಲ ಕಾಂಗ್ರೆಸ್ ಅವ್ರು ಭಾಳ ಹೋರಾಟಗಳು ಮಾಡ್ತಾ ಇದ್ದಾರೆ ಪಾರ್ಲಿಮೆಂಟೆಲ್ಲ, ನಮ್ಮ ಸ್ವಾತಂತ್ರ್ಯ ಎಲ್ಲ ಹೊರಟೋಗ್ಬಿಟ್ಟಿದೆ ಅಂತ. ಇಲ್ಲಿ ನೀವೇನು ಮಾಡ್ತಾ ಇದ್ದೀರಾ? ಮತ್ತೆ ಎಮರ್ಜೆನ್ಸಿ, ಪತ್ರಿಕಾ ಎಮರ್ಜೆನ್ಸಿ. ಒಂದ್ಸರಿ ಪತ್ರಿಕೆಯವರೆಲ್ಲ ಜೈಲಿಗೆ ಹೋಗಿ ಬಂದಿದ್ದಾರೆ, ಎಲ್ಲರೂ ಕೂಡ ಎಮರ್ಜೆನ್ಸಿಯಲ್ಲಿ ಒಂದ್ಸರಿ ಜೈಲಿಗೆ ಹೋಗಿದ್ದಾರೆ. ಮತ್ತೊಂದ್ಸರಿ ಇದನ್ನ ಕಳ್ಸೋದಕ್ಕೆ ನಾವು ಇರ್ತಿರೋದ್ರ ಜೊತೆ, ಯಾಕಂದ್ರೆ ಫಸ್ಟ್ ನಾವು ಹೋಗ್ತೀರಿ, ಹಿಂದೆ ನೀವು ಬರೆದವರು ನೀವು ಹೋಗ್ಬೇಕಾಗ್ತದೆ ಎಲ್ಲರೂ ಕೂಡ.
ಅದರಿಂದ ಇಲ್ಲಿ ನನ್ಗನ್ಸ್ತತೆ ಅಲ್ಟಿಮೇಟ್ ಆಗಿ ಏನು ಅಶ್ವಥ್ ನಾರಾಯಣ ಅಲ್ಟಿಮೇಟ್ ಆಗಿ ವೋಟ್ ಬ್ಯಾಂಕ್ ರಾಜಕಾರಣ ಅಷ್ಟೆ. ವೋಟ್ ಬ್ಯಾಂಕ್ ಯಾರನ್ನೋ ಸಂತೃಪ್ತಿ ಮಾಡೋಕ್ಕೆ ಯಾರನ್ನೋ ಜೈಲ್ಗೆ ಹಾಕೋದು, ಅದನ್ನ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ಕೊಳಕ್ಕೆ ನೀವು ಹೊರಡಿಸಿದ್ದೀರ. ಇಲ್ಲಿ ನೀವು ಭಾಷೆನೂ ಮಾಡಿರೋವಂಥದ್ದು ಮಾನಸಿಕ ನೋವು, ಸಾಮಾಜಿಕ ಹಾನಿ, ದ್ವೇಷದ ಭಾವನೆ, ಈ ಥರದ್ದೆಲ್ಲ ವರ್ಡ್ಗಳನ್ನು ಹಾಕಿದ್ದೀರ ಇದರಲ್ಲಿ. ಇಲ್ಲಿ ಅಪರಾಧ ಸಾಬೀತ ಮಾಡೋ ಅಂಥದಕ್ಕೆ ಅವನ್ನ ಆಚೆ ಬರೋ ಒಳಗಡೆ ಅವನಿಗೆ ಏನೇನು ಆಗಬೇಕು ಆ ಶಿಕ್ಷೆ ಅಷ್ಟು ಆಗಿರ್ತದೆ. ಅವನ ಅಪರಾಧ ಮಾಡದೇ ಇದ್ರೂ ಕೂಡ ಇರೋವಂಥ ಕಾನೂನಲ್ಲಿ ಅವನ ಅಪರಾಧ ಮಾಡದೆ ಒಳಕೋಟಿರ್ತಾನೆ. ಕೋರ್ಟು ಎಲ್ಲ ಅಲ್ದು ಬರೋ ಅಷ್ಟೊತ್ತಿಗೆ ನಿರಪರಾಧಿ ಅಂತ ಅವನಿಗೇನು ಶಿಕ್ಷೆ ಆಗ್ಬೇಕು ಅಷ್ಟು ಶಿಕ್ಷೆ, ಅಷ್ಟು ನಿಮ್ಮ ಪ್ಯಾರಾದಲ್ಲಿದೆ. ಒಂದು ರೀತಿ ಡಿಜಿಟಲ್ ಸ್ವಾತಂತ್ರ್ಯದ, ಅಭಿವ್ಯಕ್ತ ಸ್ವಾತಂತ್ರ್ಯ ಮೇಲಿನ ಆಕ್ರಮಣ ಅಂತ ಹೇಳ್ಬೋದು. ಇವು ಒಂದು ರೀತಿ ಆಕ್ರಮಣನೇ ಮಾಡ್ತಾ ಇದ್ದಾರೆ ಇದ್ರ ಮೇಲೆ. ಇದರಲ್ಲಿ ಇದನ್ನ ಏನಾದ್ರು ಅಂದರೆ ರಾತ್ರೋರಾತ್ರಿ ಬ್ಲ್ಯಾಕ್ ಮಾಡ್ಬೋದು ಅವರು, ಅಷ್ಟು ಅಧಿಕಾರ ಕೊಟ್ಟಿದ್ದಾರೆ. ಏನೇ ಕಂಟೆಂಟ್ ಬಂದರೂ ಅದನ್ನು ಇಮಿಡಿಯೇಟ್, ನನಗಂತ ಪತ್ರಿಕೆನೇ ಸೀಸ್ ಮಾಡ್ತಾರೋ ಎಲೆಕ್ಟ್ರಾನಿಕ್ ಮೀಡಿಯಾನೇ ಸೀಸ್ ಮಾಡ್ತಾರೋ, ಇಮಿಡಿಯೇಟಾಗಿ ಸೀಸ್ ಮಾಡ್ಬೋದು. ನಿಮ್ದೇನಾನ ಬಂದಿದ್ರೆ ಅದನ್ನೇ ಸೀಸ್ ಮಾಡ್ಬೋದು. ಆ ಥರ ನೀವು ತಪ್ಪು ಮಾಹಿತಿ ಕೊಟ್ಟಿದ್ದೀರಾ ಅಂತ ಹೇಳಿದ್ರೆ ಇದು ಒಂದು ರೀತಿ ಕಾನೂನು ಏನಿದೆ ಆ ಕಾನೂನನ್ನು ಒಂದು ರೀತಿ ಗಾಳಿಗೆ ತೂರಿರುವಂಥದ್ದು ಕಾಣಿಸ್ತಾ ಐತೆ. ಅಧ್ಯಕ್ಷರೇ, ಇವರು ಮಾಡೋದ್ರಲ್ಲೂ ಕೂಡ ಮತ್ತೆ ಗೂಗಲ್ ಟ್ರಾನ್ಸ್ಫರ್ ಮಾಡಿದ್ದಾರೆ. ನನಗೆ ಗೊತ್ತಿಲ್ಲ ಇದು. ಅದರಲ್ಲಿ ಅಸಾಮರಸ್ಯ ಅಂತ ಇದೆ, ಇದೆಯಾ ಇದರಲ್ಲಿ ಪದ ಕನ್ನಡ ಡಿಕ್ಷನರಿಯಲ್ಲಿ? ಸಾಮರಸ್ಯ ಅಂತ ಇದೆ, ನಾನು ಬರ್ದಿದ್ದೀನಿ ಸಾಮರಸ್ಯ. ಅಸಾಮರಸ್ಯ ಅಂತ ಇದೆ, ಅಸಾಮರಸ್ಯ. ದ್ವೇಷ ಅಪರಾಧ ಅಂತ, ದ್ವೇಷ ಭಾಷಣ ಇದೆ. ದ್ವೇಷ ಅಪರಾಧ ಎಲ್ಲಿದೆ? ಈ ಕಾನೂನು ತರುವಾಗ ನೀವು ಹಿಂಗೆಲ್ಲ ಹಾಕ್ಬಿಟ್ರೆ ಮಾನ ಮರ್ಯಾದೆ ಎಲ್ಲ ಕಳ್ಕೊಂತೀರ ನೀವೆಲ್ಲ. ನಿನ್ನೆ ನೋಡಿದಿರ, ಮಂತ್ರಿ ಏನೋ ಬರ್ಕೊಟ್ಟಿದ್ನ ಓದಿದ್ದು ಮಾಡಿ ಎಷ್ಟು ಅನಾಹುತ ಆಯ್ತು. ಮತ್ತೆ ಇದೆ ಈ ಥರದ್ದೆಲ್ಲ ನೀವು ತಪ್ಪುಗಳು ಮಾಡಿದ್ದೀರ. ಈ ಥರ ತಪ್ಪುಗಳಿರುವಂಥ ಬಿಲ್ ಇದು. ಹೌದು, ಇಲ್ಲಿ ಬರ್ದಿದ್ದೀರಲ್ಲ ನೀವು ಅಸಮರಸ್ಯ ಅಂತ ಬರ್ದಿದ್ದೀರಾ.
ಹೇಟ್ ಕ್ರೈಮ್ ಮತ್ತು ದ್ವೇಷ ಭಾಷಣನೇ, ಅದೆರಡೂ ಒಂದೇ ಆಗೋದಿಲ್ಲ. ಅದು ಟೂ ಸಪರೇಟ್ ಥಿಂಗ್ಸ್.
ಅದೇ ಬೇರೆ. ನಾನು ಅಲ್ಲ, ದ್ವೇಷ ಅಪರಾಧ ಯಾವುದಿದೆ ಕನ್ನಡದಲ್ಲಿ ಎಲ್ಲಿದೆ?
ಅಲ್ಲಲ್ಲ, ನೀವು ಹೇಳಿದ್ರಲ್ಲ ದ್ವೇಷ ಅಪರಾಧ ಅಂತ, ಕ್ರೈಮ್ it's ದ್ವೇಷ, ಹೌದು, ದ್ವೇಷ ಅಪರಾಧ ಅಂತ ಇರೋದಿಲ್ಲ, hate crime.
ಯಾವ ಡಿಕ್ಷನರಿ? ಅದೇ Google transfer ಅಷ್ಟೇ ಅದು.
No no no, not ನಾನು
ದ್ವೇಷ ಅಪರಾಧ ವರ್ಡ್ ಯಾವ್ದು? ನಾನು ಇದನ್ನ ಡಿಕ್ಷನರಿಗೆ ಹೋಗಿ ನೋಡಿ ಹೇಳಿರೋದು.
ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನಾವೇನು ಮಾಡೋಣ?
ನಾನು ಡಿಕ್ಷನರಿಗೆ ಹೋಗಿದ್ದೀನಿ, ಇದನ್ನ ಡಿಕ್ಷನರಿಯಲ್ಲಿ ಎಲ್ಲೂ ಈ ಪದ ಕಾಣಿಸಿಲ್ಲ, ಅದಕ್ಕೆ ಕೇಳಿದ್ದೀನಿ ನಿಮ್ಮನ್ನ. ಇದ್ರೆ ಹುಡ್ಕೊಡಿ ಕನ್ನಡ ಡಿಕ್ಷನರಿಯಲ್ಲಿ.
ಹಾ, ಡೆಫಿನಿಷನ್ ಏನೇನ ಹೇಳಿ ಅವರು, ಅದು ಇದೆಯಾ ಅಂತ.
ಸಭಾಧ್ಯಕ್ಷರೇ, ಯಾರು ದ್ವೇಷ ಮಾಡೋದು ಅಪರಾಧ ಅಂದ್ರೆ ದ್ವೇಷ ಅಪರಾಧ, ಅದರಲ್ಲಿ not the big deal.
ಕನ್ನಡ ನಿಘಂಟಲ್ಲಿ ಇದೇನಾನ ಇದೆಯಾ? ಹಂಗೆ ಒಂದ್ ಕನ್ನಡ ನಿಘಂಟು ಬರ್ದವ್ರಪ್ಪ, ನೀನ್ ಬರ್ದಿಲ್ಲ ಅಲ್ಲಪ್ಪ, ನೀನ್ ನಿಘಂಟು ಬರ್ದಿಲ್ಲ.
ದ್ವೇಷ ಅಪರಾಧ ಅಂದ್ರೆ ಏನು? ಯಾರು ದ್ವೇಷ ಸಾಧಿಸ್ತಾನೆ ಅದು ಅಪರಾಧ ಅಂತ.
ಸರಿ,
ಸುರೇಶ್ ಅವರ, ಅಪರಾಧ ಅಪರಾಧ ಅಪರಾಧನೇ, ದ್ವೇಷ ಅಪರಾಧ ಇದು
ಇಷ್ಟೇ ಸಿಂಪಲ್. ಅದರಲ್ಲೇನು ಅದು ಏನು ಡಿಕ್ಷನರಿ ಯಾಕೆ? ಇದು
ಆಯ್ತು, ಈಗ
ಹೊಸ ಶಬ್ದ ಇದು.
ಬಹಳ ಬಹಳ ಸಿಂಪಲ್
ಪ್ರತಿಪಕ್ಷ ನಾಯಕರು ಮಾತಾಡ್ಲಿ.
ಅಪರಾಧ ಅಪರಾಧನೇ.
ಲ್ಯಾಂಗ್ವೇಜ್ ಸರ್ ಅದು.
ಸುರೇಶ್ ಅವರೇ, ಸುರೇಶ್ ಅವರೇ,
ಸುರೇಶ್ ಚೆನ್ನಾಗಿ ಗೊತ್ತು, ದ್ವೇಷ ಅಪರಾಧ, ದ್ವೇಷ ಅಪರಾಧ. ಅವರು ತಲೆ ಅಲ್ಲಾಡ್ತಾವ್ರು ನೋಡಿ ಸಭಾಧ್ಯಕ್ಷ, ಕರೆಕ್ಟ್ ಐತೆ ಅಂತ.
ಆಯ್ತು.
ಅದು ನಮ್ಮ ಇದರಲ್ಲಿ ಕನ್ನಡ ಡಿಕ್ಷನರಿಯಲ್ಲಿ ಇರಲಿಲ್ಲ, ಅದಕ್ಕೆ ಅದರಲ್ಲಿ ಸೇರಿಸ್ತೀನಿ. ಸುರೇಶ್ ಅವರು ಈ ತರ ಒಂದು ಹೊಸ ಡಿಕ್ಷನರಿ ಬರೆದ್ಬಿಟ್ಟು ಈ ಪದಗಳನ್ನೆಲ್ಲ ಹೊಸದಾಗಿ ಸೇರ್ಸೋಕ್ಕೆ ನಾನು ವ್ಯವಸ್ಥೆ ಮಾಡೋದು. ಸುರೇಶ್ ಕುಮಾರ್ ಅಲ್ಲ sir, only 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 Suresh, only Suresh Byrathi. ಅದರಿಂದ ನನಗನ್ಸ್ತದೆ ಈಗಾಗಲೇ ಕಾನೂನು ಏನಿದೆ BNS ಇದರಲ್ಲೆಲ್ಲ ಇದೆ. ಭಾರತೀಯ ನ್ಯಾಯ ಸಂಹಿತೆ ಕಲಂ 196, 299, 500, 353 ಇಂಥದ್ದೇ ದ್ವೇಷ ಭಾಷಣ ಸಾಮರಸ್ಯ ಕಡೋದ್ರ ಬಗ್ಗೆ ಈಗಾಗಲೇ ಇದೆ. ಹೊಸದಾಗಿ ಇವರು ತರುವಂಥ ಬಿಲ್ ಏನಿದೆ ಇದು ಪತ್ರಿಕಾ ರಂಗಕ್ಕೆ ತೊಂದರೆ ಮಾಡ್ತಾ ಇದ್ದಾರೆ, ವಿರೋಧ ಪಕ್ಷಗಳಿಗೆ ಟಾರ್ಗೆಟ್ ಮಾಡೋಕ್ಕೆ ಈ ಬಿಲ್ಲನ್ನು ತಂದಿದ್ದಾರೆ. ಇದು ಒಳ್ಳೇದಲ್ಲ. ಅದರಿಂದ ನಾನು ತಮ್ಮಲ್ಲಿ ವಿನಂತಿ ಮಾಡುವಂಥದ್ದು, ನಾಳೆ ಇವರೇನೋ ಇನ್ನೆರಡು ವರ್ಷ ಇರ್ತಾರೆ ಅಷ್ಟೇ, ಆಮೇಲೆ ಬೇರೆ ಸರ್ಕಾರ ಬಂದ್ರೆ ಮತ್ತೆ ಅವ್ರಿಗೆ ವೆಪನ್, ಯಾರ್ಯಾರು ಬರ್ತಾರೋ ಅವ್ರಿಗೆಲ್ಲ ವೆಪನ್ ಆಗ್ತತೆ, ಯಾರ್ಯಾರು ಬರ್ತಾರೋ ಅವ್ರಿಗೆಲ್ಲ ವೆಪನ್ 100% ಮಾಡೇ ಮಾಡ್ತಾರೆ. ಯಾವುದೋ ಇವರೊಂದು ಕೋಮಿಗೆ ಸಪೋರ್ಟ್ ಮಾಡಿದ್ರೆ ಮುಂದೆ ಬರೋರು ಇನ್ನೊಂದು ಕೋಮಿಗೆ ಸಪೋರ್ಟ್ ಮಾಡ್ತಾರೆ. ಅವಾಗ ಏನು ಪರಿಸ್ಥಿತಿ ಏನಾಗ್ತೈತೆ, ಅನಾಹುತ ಆಗೋಗ್ತೈತೆ. ಕಾನೂನು ತರಕ್ ಮುಂಚೆ ಯೋಚನೆ. ನಾನು ಮೊನ್ನೆ ಯಾರೋ ಸೋಷಿಯಲ್ ಮೀಡಿಯಾದಲ್ಲಿ ಕಾಂಗ್ರೆಸ್ ಬಗ್ಗೆ ಒಂದು ಆರ್ಟಿಕಲ್ ಬರೆದಿದ್ರು. ಅವನು ಆಲ್ರೆಡಿ 6 ದಿನ ಜೈಲಲ್ಲಿದ್ದಾನೆ. ಈಗಿರೋ ಕಾನೂನಲ್ಲಿ 6 ದಿನ 7 ದಿನ ಜೈಲಲ್ಲಿದ್ದಾನೆ. ಇರೋ ಕಾನೂನಲ್ಲೇ ಜೈಲ್ಗೆ ಹೋಗ್ತಾ ಇದ್ದಾರೆ. ಇನ್ನು ಇವೇನ ತಂದ್ರೆ ಪರ್ಮನೆಂಟ್ ಜೈಲುಗಳು ಈಗಲೇ <laughs> ಎಲ್ಲ ಪೂರ್ತಿ ಜೈಲುಗಳೆಲ್ಲ ರೆಸಾರ್ಟ್ಗಳಾಗ್ಬಿಟ್ಟವೆ, ಹೌಸ್ಫುಲ್ ಆಗೋತತ್ತೆ. ಆಮೇಲೆ ಜೈಲುಗಳಲ್ಲೂ ಒಂದು ಇನ್ನೂ 100 ಜೈಲು, ಅದು ಪಾಪರಾಗಿರೋ ಸರ್ಕಾರದಲ್ಲಿ ಇನ್ನು ಜೈಲುಗಳು ಹೊಸದಾಗಿ ಜೈಲು ಕಟ್ಟಬೇಕಾಗ್ತದೆ. ಇಷ್ಟೆಲ್ಲ ಪತ್ರಕರ್ತರನ್ನ ಹಿಡಿದು ಒಳಕ್ ಹಾಕೋದು, ರಾಜಕಾರಣಿಗಳನ್ನ ಹಿಡಿದು ಒಳದಾಕೋದು, ಯಾರು ಈ ಮಾಸ್ಟರ್ ಹಿರಣ್ಣಯ್ಯ ಆ ಥರ ಯಾರು ಧೈರ್ಯವಾಗಿ ನಾಟಕಗಳನ್ನ ಮಾಡ್ತಾರೆ. ಇನ್ನೆಲ್ಲ ಪೊಲೀಸರು ಈಗ ಪರಮೇಶ್ವರ್ ಅವ್ರ ಕೈಲಿ ಇನ್ನು ಪೊಲೀಸ್ ಇಲಾಖೆಯಲ್ಲಿ 50% ಕೂಡ ಭರ್ತಿ ಮಾಡೋಕ್ಕಾಗಿಲ್ಲ, ಅನುಮತಿನೇ ಕೊಟ್ಟಿಲ್ಲ.
ಇನ್ನ ಈಗ ಎಲ್ಲೆಲ್ಲಿ ಡ್ರಾಮಾಗಳು ನಡೀತತೆ, ರಂಗಭೂಮಿ ಕಲಾ ಎಲ್ಲರೂ ಹೋಗ್ತಾ ಅಲ್ಲೆಲ್ಲ ಪೊಲೀಸ್ ಅಂತ ಕೂತಿರ್ಸ್ಬೇಕು, ಅವ್ನು ಬರ್ಕೊಂಬರ್ಬೇಕು, ಅವನು ಏನೇನು ಡೈಲಾಗ್ ಹೊಡೆದ ಅಂತೇಳಿ ಬರ್ಕೊಂಬರ್ಬೇಕು. ಯಾವುದೇ ಭಾಷಣ ಮಾಡಿದ್ರು ಹೋಗಿ ನೋಡ್ಬೇಕು, ಆ ಪರಿಸ್ಥಿತಿ ಬಂದ್ಬಿಡುತ್ತೆ. ಇದರಿಂದ ಸಮಾಜಕ್ಕೇನು ಒಳ್ಳೇದಾಗಲ್ಲ. ಯಾರನ್ನೋ ಟಾರ್ಗೆಟ್ ಮಾಡಬೇಡಿ. ನಾಳೆ ಇದು ತಿರುಗ್ಬಾಣ ನಿಮಗೂ ಆಗುತ್ತೆ, ತಿರುಗ್ಬಾಣ. ಎಚ್ಚರಿಕೆ ಇರ್ಬೇಕಿಂತ ಕಾನೂನು ಮಾಡಬೇಕಾದ್ರೆ 100 ಸರಿ. ಇವಾಗ ನಮ್ಮ ಡಾಕ್ಟ್ರು, ಆ ಡಾಕ್ಟ್ರು ತಂದರು, ಯಾರು ಡಾಕ್ಟ್ರು ಎಂಥ ಬಿಲ್ ತಂದರು, ಎಲ್ಲರೂ ಎಲ್ಲ ಇಡೀ ಸದನ ಹೇಳ್ತು, yes we are with you Mahadevappa ಅಂತ ಹೇಳಿದ್ರು. ಮಹಾದೇವನ್ ತರ ನಡ್ಕೊಳ್ರಿ. ಈ ಪರಮೇಶ್ವರ್ ಅದೇ ಹೆಸರು, ಇಂಥ ಎರಡು ಒಂದೇ. ಇದರಿಂದ
ಅಲ್ಲ ಮಹಾದೇವ್ ಅವ್ರು ತರ್ತಕ್ಕಂಥ ಬಿಲ್ ವಿಚಾರ ಅದೇ.
ಎಲ್ಲ ಜಾಣರಿದ್ದೀರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಎಷ್ಟು ಹಿಂಸೆ ಕೊಟ್ಟರು ಅವರು ಏಟ್ರೇಟ್ ಮಾಡಿದ್ರ? ಏಟ್ರೇಟ್ನೆಸ್ ಇರ್ಲೇ ಇಲ್ಲ ಅವ್ರ ಹತ್ರ,
ಸಭಾಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರು
ಆಯ್ತು, ಒಬ್ಬೊಬ್ರು ಮಾತಾಡಿ.
ಏಟ್ರೇಟ್ನೆಸ್ ಇರ್ಲೇ ಇಲ್ಲ. ಇಡೀ ದೇಶದ ಅಭಿವೃದ್ಧಿಯೇ ಅವ್ರ ಮುಂದೆ ಇದ್ರು.
ಸುರೇಶ್ ಕುಮಾರ್ ಅವರೇ, ಮಹಾದೇವಪ್ಪರವರೇ,
ಗೊತ್ತಾ ನಿಮ್ಗೆ
ಹೇಳಿ,
ಪ್ರತಿಪಕ್ಷ ನಾಯಕರು ಮುಗಿಸ್ಲಿ.
ಅಂಬೇಡ್ಕರ್ ಸೋಲ್ಸಿದ್ ಯಾರು ಗೊತ್ತಾ? ಅಂಬೇಡ್ಕರ್ಗೆ ಎಲೆಕ್ಷನ್ ಏಜೆಂಟ್ ಆಗಿದ್ದಿದ್ದು ದತ್ತೋಪಂತ ತೇಂಗಡಿ ಅಂತ. ನಮ್ಮ ಭಾರತೀಯ ಮಜ್ದೂರ್ ಸಂಘ ಪ್ರಾರಂಭ ಮಾಡಿದವರು.
ಯಾವ್ದಾರ ತಂದು ಎಲ್ಲೆಲ್ಲಾರ ಮಾತಾಡ್ತೀರಿ ಮಾದೇವ್ರೆ ಸುಮ್ನೆ.
RSS ನಾಯಕರು
ಸೋಲುತ್ತವ್ರು ಯಾರು? ನೀವಿರೋ ಪಾರ್ಟಿಯವರು.
ಅಂಬೇಡ್ಕರ್ ಸೋತದ್ದು Communist Party of India,
ಮಹಾದೇವಪ್ಪ ಅವ್ರು ತರ್ತಕ್ಕಂಥ
Suresh sir, Suresh sir, ನೀವ್ ಹೇಳಿದ್ ನಿಜ ಇದೆ.
Communist Party of India ಮತ್ತು
sir ಸುಮ್ನ ಅವೆಲ್ಲ ಬೇಡ, ಇದೇ
ಅವ್ರೊಂದು ಪೊಲಿಟಿಕಲ್ ಪಾರ್ಟಿ ರೆಪ್ರೆಸೆಂಟ್ ಮಾಡ್ತಾ ಇದ್ರು. ಸೋರ್ಸಕ್ಕೇನಿದೆ ಕೇಳಿ.
ಆಯ್ತು,
ಸುರೇಶ್ ಸರ್,
ಕತಿಯಾಗಿದೆ ನಿಮ್ದು.
ಪ್ರತಿಪಕ್ಷ ಮುಗಿಸ್ಲಿ.
ಅಂತ್ಯಕ್ರಿಯೆ ಮಾಡ್ಲಿಕ್ಕೆ ಡೆಲ್ಲಿಯಲ್ಲಿ ಜಾಗ ಕೊಟ್ಟಿಲ್ಲ ನೀವು.
ನೀವ್ ಹೇಳೋದ್ ಕರೆಕ್ಟ್ ಇದೆ. ಅಲ್ಲ ಮಹದೇವ್ ಸರ್, ಮಹದೇವ್ ಸರ್,
ಆಯ್ತು
ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾ.
ಅಲ್ಲ, ಇದು ರೆಕಾರ್ಡ್
ಅಂಬೇಡ್ಕರ್ ಅವರಿಗೆ ಅಂತ್ಯಕ್ರಿಯೆ ಮಾಡ್ಲಿಕ್ಕೆ
ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ್ಯಕ್ರಿಯೆಗೂ
ಒಂದ್ ನಿಮಿಷ, ಇದೊಂದು
ಡೆಲ್ಲಿಯಲ್ಲಿ ಜಾಗ
ಜಾಗ
ರೆಕಾರ್ಡ್ ಇರ್ಲಿ sir.
ಕೊಟ್ಟಿಲ್ಲ.
ಕೊಡ್ಲಿಲ್ಲ.
He was representing a political party, so what?
ಸುಮ್ನೆ ಈ ವಿಚಾರ ಮಾತನಾಡ್ತಕ್ಕಂಥ ಅವಶ್ಯಕತೆ ಇಲ್ಲ.
He was representing a political party, so what? ಏನ್ ಸೋರ್ಸ್ ಅಂದ್ರೆ he was representing a political party.
Nehru ಎರಡು ಸಾರಿ ಕ್ಯಾನ್ವಾಸಿಗೆ ಹೋಗಿದ್ದಾರೆ Nehru ಎರಡು ಸಾರಿ
Ambedkar Saheb had a political party, so what? ನೀವು ಸೋಲ್ಸಿಲ್ವಾ?
ಅವ್ರು ಮಾಡಿದ
ಸಂಬಂಧ ಇಲ್ಲ ಅದು.
ಅಂಬೇಡ್ಕರ್ ವಿರುದ್ಧ
ಅವಿರೋಧ ಮಾಡಿ ಕಳಿಸ್ಲಿಕ್ಕೆ ಏನಾಯ್ತು ನಿಮ್ಗೆ?
ನಾವು ಅಂಬೇಡ್ಕರ್ ಸಾಹೇಬ್ನ ಐಡಿಯಾಲಜಿ ಒಪ್ತೀವಿ
ನಿಮಗೆ ಗೊತ್ತಿರಲಿ,
ಅವಿರೋಧ ಮಾಡಿ
ನಾವು.
ನೀವು ಅಂಬೇಡ್ಕರ್
ಆಯ್ಕೆ ಮಾಡ್ಬೇಕಿತ್ತು ಅವರಿಗೆ.
ರಾಜಕಾರಣದಲ್ಲಿ ಸೋಲ್ಸಿರ್ಬೋದು.
ಪಾಪ ನಮ್ಗೆ ಹೇಳ್ಬೇಡಿ.
ಅವಿರೋಧ ಮಾಡಿ ಆಯ್ಕೆ ಮಾಡ್ಬೇಕಿತ್ತು ಅಂಬೇಡ್ಕರ್ ಅವರನ್ನ.
ಫಸ್ಟ್ ಮಿನಿಸ್ಟರ್ ಮಾಡಿದವ್ರು ನಾವೇ ತಾನೇ? ಫಸ್ಟ್ ಮಿನಿಸ್ಟರ್ ಮಾಡಿದವ್ರು ನಾವು ತಾನೇ?
ಆಮೇಲೆ ಆಮೇಲೆ ಪಾರ್ಲಿಮೆಂಟ್ ಹೋಗಿ
ಫಸ್ಟ್ ಮಿನಿಸ್ಟರ್ ಮಾಡಿದವ್ರು ಯಾರು? ಅಂಬೇಡ್ಕರ್ ಸಾಹೇಬ್ ಕರ್ಕೊಂಡ್ಬಂದವ್ರು ಯಾರು?
ಡೆಲ್ಲಿಯಲ್ಲಿ ಅಂತ್ಯಕ್ರಿಯೆ ಕೊಟ್ಟಿಲ್ಲ.
ಸುಮ್ಮನೆ ಮಾತಾಡ್ಬೇಡಿ.
ಈಗ ಆಯ್ತು, ನೀವ್ಯಾಕೆ ನಿಂತ್ರೆ? ನೀವು ನಾಲ್ಕು ಯಾಕೆ ನಿಂತ್ರೆ ಅಲ್ಲಿ? ಹೋಗಿ ಕೂತ್ಕೊಳ್ಳಿ.
ಮಾಡೋದೆಲ್ಲ ಮಾಡಿ ಡೆಲ್ಲಿಯಲ್ಲಿ ಅವರಿಗೆ ಅಂತ್ಯಕ್ರಿಯೆ ಮಾಡ್ಲಿಕ್ಕೆ ಜಾಗ ಕೊಟ್ಟಿಲ್ಲ.
ಚಂದ್ರ, ಏ ಬೋಸ್ರಾಜ್, ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ.
ಗಾಂಧಿ ಕುಟುಂಬದ
ಆಯ್ತು, ಬೆಲ್ಲ ಪ್ರತಿಪಕ್ಷ ನಾಯಕರು ಮಾತಾಡಿ,
ಅಂಬೇಡ್ಕರ್ ಅವರಿಗೆ ಕೊಟ್ಟಿಲ್ಲ ಜಾಗ.
ಸುಮ್ನ ಆ ವಿಚಾರ ಯಾಕೆ
ಪ್ರತಿಪಕ್ಷ ನಾಯಕರು ಮಾತಾಡಿ,
ಅಲ್ಲ, ನಮ್ಮ ಸಂತೋಷ್ ಲಾಡ್ ಅವ್ರಿಗೆ
ಚರ್ಚೆ ರೀ? ಅಪ್ರಸ್ತುತವೆಲ್ಲ ಈಗ ಮಾತನಾಡೋದು.
ಪ್ರಸ್ತುತ ಎಲ್ಲ ಈಗ ಅವ್ರು ತೆಗೆದಿದ್ಕೆ ಮಾತಾಡಿ.
ಸ್ವಲ್ಪ ಹಿಸ್ಟ್ರಿ.
ಮಹಾದೇವಪ್ಪ ಅವ್ರು ತರ್ತಕ್ಕಂಥ ಬಿಲ್ಲು, ಪರಮೇಶ್ವರ್ ಅವ್ರು ತರ್ತಕ್ಕಂಥ ಬಿಲ್ಲು ಸರಿಯಾದ ದಾರಿಯಲ್ಲಿ ವಿಚಾರ ಸರಿಯಾದ ಇರ್ತದೆ.
ಪ್ರತಿಪಕ್ಷ ನಾಯಕರು ಮಾತಾಡ್ಲಿ. ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಈ ಅಶೋಕನ ಪಾತ್ರ
ಸೋಲ್ಸಿದ್ದು Hindu Mahasabha, Communist Party of India.
ಪ್ರತಿಪಕ್ಷ ನಾಯಕರು ಮಾತಾಡಿ, ಬಿಲ್ ಬಗ್ಗೆ ಮಾತಾಡಿ, ಬಿಲ್ ಬಗ್ಗೆ ಮಾತಾಡಿ.
ಸಂತೋಷ್ ಲಾಡ್ ಅವ್ರಿಗೆ ಪಾಪ ಹಿಸ್ಟ್ರಿ ಸ್ವಲ್ಪ ಓದ್ಕೊಳ್ಳಿ.
ಇವರ ಬಿಲ್ ಬಗ್ಗೆ ಬಿಟ್ಟು ನೀವೇನೆಲ್ಲ ಮಾತ್ರ ಆಗ್ತದ?
ಅಂಬೇಡ್ಕರ್ ಅವ್ರಿಗೆ ಮೊದಲ ಮಂತ್ರಿ ಮಾಡಿದ ಕಾಂಗ್ರೆಸ್ ಪಾರ್ಟಿ ಅಲ್ಲ.
ಅದೆಲ್ಲ ಮತ್ತೆ ಚರ್ಚೆ ಎಲ್ಲರಿಗೂ ಗೊತ್ತಿದೆ, ದೇಶದಲ್ಲಿ ಯಾರ್ಯಾರು ಏನ್ ಮಾಡಿದಾರೆ ಅಂತ ಹೇಳಿ.
ರಾಜ್ಯಕ್ಕೆ ತಪ್ಪು ಮಾಹಿತಿ, ದೇಶಕ್ಕೆ ತಪ್ಪು ಮಾಹಿತಿ ಮಾಡೋದು ಬೇಡ.
ಈಗ ಸ್ವಲ್ಪ ಕೂತ್ಕೊಳ್ಳಿ, ಈಗ ಮುಗಿಸ್ಲಿ. ಈಗ ಬಿಲ್ ಬಗ್ಗೆ ಮಾತಾಡಿ, ಬಿಲ್ ಬಗ್ಗೆ ಮಾತಾಡಿ,
ಬ್ರಿಟಿಷರಿದ್ದಾಗ ಆಗಿತ್ತು. ಬ್ರಿಟಿಷರಿದ್ದಾಗ ಸ್ವಾತಂತ್ರ್ಯಕ್ಕೂಕ್ಕಿಂತ ಮೊದಲು ನಮ್ಮ
ಎರಡೆರಡು ಸಲ ಅಂಬೇಡ್ಕರ್ ಸೋಲ್ಸಿದ್ರು
ಬಿಲ್ ಬಗ್ಗೆ ಮಾತಾಡಿ,
ದೇಶದಲ್ಲಿ
ಕಾಂಗ್ರೆಸ್.
ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿ ಮಾಡಿದ್ದು.
ಮಿನಿಸ್ಟರ್ಗಳಿದ್ರು. ಆ ಮಿನಿಸ್ಟರ್ ಅಲ್ಲಿ ಅಂಬೇಡ್ಕರ್ ಅವರು ಇದ್ರು.
ಬಿಲ್ ಬಗ್ಗೆ ಬಿಲ್ ಬಗ್ಗೆ ಮಾತಾಡಿ.
ಹಂಗಾಗಿ ತುಂಬಾ ತಪ್ಪು ಮಾಹಿತಿ ಕೊಡೋದು ಬೇಡ.
ಆಯ್ತು, ಬಿಲ್ ಬಗ್ಗೆ ಮಾತಾಡಿ.
ಅವ್ರಿಗೆ ಹೇಳಿ.
ಲಾಡ್ ಲಾಡ್ ಅವ್ರೆ,
ಸಭಾಧ್ಯಕ್ಷರೇ,
ಲಾಡ್
ಅದಕ್ಕಿಂತ ಮೊದಲ ಮಿನಿಸ್ಟರ್ ಇದ್ರಿ ಅವರು.
He was in Constituent Assembly.
ಅದಕ್ಕಿಂತ ಮೊದಲ minister ಇದ್ರಿ ಅವರು.
He was Constituent Assembly.
Lad
ಬೆಂಗಾಲಿಂದ ಬರ್ತಾರೆ,
ಲಾಡ್, ಯಾವ
47 ಆಗಸ್ಟ್
ವೆಸ್ಟ್ ಬೆಂಗಾಲಿಂದ ಬರ್ತಾರೆ, ಮುಸ್ಲಿಂ ಲೀಗ್ ಪಾರ್ಟಿಯಿಂದ ಬರ್ತಾರೆ, ವೆಸ್ಟ್ ಬೆಂಗಾಲ್ ಅಲ್ಲ.
ಮಾತಾಡ ಗೊತ್ತಿರೋ ಅವರೇ ಏನು ಸಬ್ಜೆಕ್ಟ್ ಇದೆ?
ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಗೆ ಮುಸ್ಲಿಂ ಲೀಗ್ ಪಾರ್ಟಿಯಿಂದ ಬರ್ತಾರೆ,
50 ವರ್ಷ ರಾಷ್ಟ್ರಪತಿ ಆರಿಸ್ಲಿಲ್ಲಲ್ಲ, ಅದ್ರ ಬಗ್ಗೆ
ಮಾನೆ
ಮುಸ್ಲಿಂ ಲೀಗ್ ಪಾರ್ಟಿಯಿಂದ ಬರ್ತಾರೆ ವೆಸ್ಟ್ ಬೆಂಗಾಲ್ ಇಂದ
ಏನ್ ಹೇಳ್ತೀರಿ?
ಲಾಡ್ ಅವ್ರ ಕೂತ್ಕೊಳ್ಳಿ,
ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಗೆ.
ಪಾಕಿಸ್ತಾನಕ್ಕೆ ಬಿಟ್ಕೊಟ್ಟಿದ್ದು.
ಬಜೆಟ್ ಬಗ್ಗೆ ಮಾತಾಡಿ.
ಮಾಜಿ ಸ್ಪೀಕರ್ ರಮೇಶ್ ಕುಮಾರ್
ಅಶೋಕ್ ಅವರೇ,
ಸಭಾಧ್ಯಕ್ಷರೇ,
ಅವರು ಇದೇ ಸದನದಲ್ಲಿ ಏನ್ ಹೇಳಿದ್ರು ಗೊತ್ತಾ?
ಸಭಾಧ್ಯಕ್ಷರೇ, ಪೂರ್ವಕವಾಗಿ ಅಶೋಕ್ ಅಣ್ಣಗೆ ಒಂದ್ ನಿಮಿಷ,
ಅದನ್ನ ವಿಡಿಯೋ ನೋಡಿ ಮೊದಲು, ಆ ವಿಡಿಯೋ ನೋಡಿ.
ಸುರೇಶ್
ಅಶೋಕ್ ಅಣ್ಣ ಪರವಾಗಿ ಒಂದ್ ನಿಮಿಷ, ಒಂದೇ ನಿಮಿಷ.
ಸುರೇಶ್ ಅವರೇ, ಬೇರೆ ಬಿಲ್ ಬಗ್ಗೆ ಮಾತಾಡ್ಲಿ.
ಅಲ್ಲ, ನಾನು ಬಿಲ್ ಬಗ್ಗೆ ಸಭಾಧ್ಯಕ್ಷರೇ,
ಸುರೇಶ್ ನನ್ನ ಬಗ್ಗೆ ನಾನು ಪರವಾಗಿ ಮಾತಾಡ್ತೀನಿ ಅಂತ, ನಾನು ವಿರುದ್ಧವಾಗೇ ಮಾತಾಡೋದು.
ಸಭಾಧ್ಯಕ್ಷರೇ ಅಲ್ಲ, ಪೂರಕವಾಗಿ ಬಿಲ್ ನಾನು ಹೇಳ್ತಾ ಇರೋದು ಯಾಕೆ ಇಷ್ಟು ಬಯಾಸ್ಡಿದ್ದಾರೆ ಅಂತ ನನ್ಗೆ ಅರ್ಥನೇ ಆಗ್ತಾ ಇಲ್ಲ ಸಭಾಧ್ಯಕ್ಷರೇ.
ಸುಮ್ಮನೆ ಯಾಕೆ ಪರ ಅಂತ ಹೇಳ್ತೀಯ? ಅವ್ರು ಮಾತಾಡ್ತಾರೆ.
ಪತ್ರಕರ್ತರು ಕೂಡ ನೆಮ್ಮದಿಯಾಗಿರಕ್ಕಾಗಲ್ಲ, ಅದಕ್ಕೋಸ್ಕರ ಅಷ್ಟೇ.
ಆಯ್ತು, ಅವ್ರು ಮಾತಾಡ್ಲಿ.
ಭಯ.
ಸಭಾಧ್ಯಕ್ಷ ಒಂದ್ ನಿಮಿಷ, ಬಿಲ್ ಪರವಾಗಿ ಸಭಾಧ್ಯಕ್ಷರೇ,
ನೀವು
ನಿಮ್ಮ ವಿರುದ್ಧ ಮಾತಾಡುವವರಿಗೆ ಎಲ್ರಿಗೂ ಕಟ್ಟಾಕ್ಲಿಕ್ಕೆ ಹೋಗ್ತೀರಾ ನೀವು?
ಸಭಾಧ್ಯಕ್ಷರೇ ಯಾಕೆ ಇಷ್ಟು ಸಭಾಧ್ಯಕ್ಷರೇ, ಆ ಕರಾವಳಿ ಬೆಂಕಿ ಹಾಕ್ಬಿಟ್ಟು ಇಲ್ಲಿ ಯಾಕೆ ಬೆಂಕಿ ಹಾಕ್ಬಿಟ್ಟು ಕುತ್ಕೊಳ್ಳಮ್ಮ?
ನಿಮ್ಮ ವಿರುದ್ಧ ಮಾತಾಡುವವರಿಗೆ ಎಲ್ಲರಿಗೂ ಕಟ್ಟಾಕ್ತೀರಾ?
ಆಯ್ತಾ ಗೊತ್ತಲ್ಲ ಸುರೇಶ್,
ನೋಡಿದಿರಪ್ಪ,
ಏ ಸುಮ್ನೆ ಇರಪ್ಪ.
ಸುರೇಶ್ ಅವರೇ,
ಕರಾವಳಿ ಏನ್ ಬೆಂಕಿ ಹಾಕಿದೆ, ಕರಾವಳಿ
ಸಭಾಧ್ಯಕ್ಷರೇ,
ಅವ್ರು ಬಾಗಿ ಮಾತಾಡ್ಲಿ.
ನೆಮ್ಮದಿಯಾಗಿದೆ. ಈಗ ಬೆಂಕಿ ಹಾಕಕ್ ಹೊರಟಿರೋದಷ್ಟೇ ನೀವೆಲ್ಲ.
ಬಿಲ್ ನೀವು ಮಾತಾಡಿ,
ಮಾತಕ್ ಮುಂಚೆ 5 ಜನ ಎದ್ದು ನಿಂತ್ಕೊತೀರಪ್ಪ.
ನೀವು ಮಾತಾಡಿ,
ಸಭಾಧ್ಯಕ್ಷರೇ, ಅಲ್ಲ
ಕೊಡ್ಬೇಕು ಅದಕ್ಕೆ.
ಅವ್ರು ಮಾತಾಡ್ಲಿ.
ಸಭಾಧ್ಯಕ್ಷ, ನಾ ಮಾತಾಡಕ್ಕೆ ಈಗ ಅಶೋಕ್ ಅಣ್ಣ ಸಭಾಧ್ಯಕ್ಷರೇ, ಅಶೋಕ್ ಅಣ್ಣ ಈಲ್ಡ್ ಆಗೋರೆ, ಅವ್ರ ಯಾಕೆ 5 ಜನ
ನೀವು ಅಂತ
ಆಯ್ತು, ಅವ್ರು ಮಾತಾಡ್ಲಿ.
ಎದ್ದೇಳ್ತಾರೆ? ಅವ್ರ 5 ಜನ ಯಾಕೆ ಮಾತಾಡಕ್ಕೆ ಬಿಡಲ್ಲ ಯಾಕೆ?
ಕರಾವಳಿಲಿ ಚೆನ್ನಾಗಿ ನೆಮ್ಮದಿಯಾಗಿದ್ದಾರೆ.
ನಿಮ್ಗೆ ಭಯ ಇದೆ,
ಹಾ, ಈಗ ಬೆಂಕಿ ಹಾಕಕ್ ಹೊರಟಿರೋದ್ ನೀವೆಲ್ಲ.
ಇಲ್ಲ ಸಭಾಧ್ಯಕ್ಷ, ನಾನು ಒಂದ್ ನಿಮಿಷ
ಸುರೇಶ್ ಅವ್ರು ಮಾತಾಡ್ಲಿ.
ಹಾ,
ನಾನ್ ಕುತ್ಕೊಳ್ಳಲ್ಲ ಸಭಾಧ್ಯಕ್ಷ, ಅವ್ರು ಈಲ್ಡ್ ಆಗಿ ಹೇಳವ್ರೆ,
ಅಧ್ಯಕ್ಷರೇ, ಬೆಂಕಿ ಅಂದ್ರೆ
ಏನ್
ಹೇಳವ್ರೆ.
ಏನು?
ಇಲ್ಲ
ಬೆಂಕಿ ಅಂದ್ರೆ ಏನು? ಬೆಂಕಿ ಅಂದ್ರೆ ಏನು?
ನೀವು ಮಾತಾಡ್ತೀರಿ.
ತರ್ತೀರಾ ಸಭಾಧ್ಯಕ್ಷರೇ?
ಆಯ್ತು, ಮಾತಾಡಿ.
ಕರಾಳ ಅವ್ರು ಬೆಂಕಿ ಹಚ್ತಾರಂದ್ರೆ ಏನಿದೆ?
ಈ ತರ
ಮಾನ್ಯ
ಸಭಾಧ್ಯಕ್ಷರೇ, ಈ ಬಾಸಿಸಮ್ನೆಲ್ಲ ಬೇಡ ಸಭಾಧ್ಯಕ್ಷರೇ.
ಅಧ್ಯಕ್ಷರೇ, ಅವರು ಮಾತಾಡಬೇಕಾದ್ರೆ
ಸಭಾಧ್ಯಕ್ಷರೇ, ಈ ಬಾಸಿಸಮ್ಗೆಲ್ಲ ಎದುರೋರಲ್ಲ ನೀವು.
ಅವರು ಮಾತಾಡಬೇಕಾದ್ರೆ ಕರಾವಳಿಗೆ ಬೆಂಕಿ ಹಾಕಿದವರು ಅಂತ ಹೇಳಿದ್ದಾರೆ.
ಬಾಸಿಸಮ್ ನೀವು 5 ಜನ ಮಾತಾಡಕ್ಕೆ ಬಿಡಲ್ಲ.
ದಯಮಾಡಿ ಇದನ್ನ ಕ್ಲಿಯರ್ ಮಾಡ್ಬೇಕು ಸದನದಲ್ಲಿ.
ದ್ವೇಷ ಭಾಷಣ.
ಏ ಮಾತಾಡಕ್ ಬಿಡ್ರಿ ಅಶೋಕ್ ಅಣ್ಣ ಹೇಳೋರು, ಮಾತಾಡಕ್
ಯಾರು ಕರಾವಳಿಗೆ ಬೆಂಕಿ ಹಾಕಿದ್ದು, ಯಾರು ದ್ವೇಷ ಮಾಡಿದ್ದು,
ಆಯ್ತು
ಬಿಡ್ರಿ, ಮಾತಾಡಕ್ ಬಿಡ್ರಿ.
ಇಲ್ಲ ಎಷ್ಟು ದ್ವೇಷ ಕಾರ್ತಿದ್ದಾರೆ ಅಂತ ಗೊತ್ತಾಗ್ತಾ ಇದೆ.
5 ಜನ,
ಇಲ್ಲಿ ದ್ವೇಷ
ಇಲ್ಲ ಗೊತ್ತಾಗ್ತಿದೆಯಲ್ಲ,
ಏ ಸುಧೀರಣ್ಣ,
ಭಾಷಣ ಅದ.
ಅಲ್ಲಿ ಕುತ್ಕೊಳ್ಳಿಕ್ಕಾಗಲ್ಲ. ನೀವು ಕರಾವಳಿ ಅಲ್ಲೇನು?
ಆಯ್ತು, ಈಗ
5 ಜನ,
ಕರಾವಳಿ ಅಲ್ವಾ?
ಈಗ ಚರ್ಚೆ ಮಾಡ್ಲಿಕ್ಕೆ ಆಗ್ತದ?
ಬೆಂಕಿ ಬಿದ್ದಿದೆ ಕರಾವಳಿಗೆ,
5 ಜನ. ನಾನು ಹೇಳಿದ್ದು
ಈಗ ಚರ್ಚೆ ಮಾಡ್ಲಿಕ್ಕೆ ಆಗ್ತದ?
ಕರಾವಳಿಗೆ ಬೆಂಕಿ ಬಿದ್ದಿದೇನ್ರಿ? ಮತ್ತೆ
ಆಯ್ತು, ಈಗ
ಸಭಾಧ್ಯಕ್ಷರೇ,
ಅದು ಹೆಂಗ್ ಹೇಳಿದ್ರೆ
ಚರ್ಚೆ ಮಾಡ್ಲಿಕ್ಕೆ ಆಗ್ತದ?
ಸಭಾಧ್ಯಕ್ಷರೇ,
ಆಯ್ತು,
ಕೇಳಿ ಅದನ್ನ.
ಈ ತರ ರೋಪ್ ಹಾಕ್ಬಿಟ್ಟು
ಅದನ್ನು ಕಡಿಮೆ ತೆಗಿಸ್ತೇನೆ ಅದನ್ನು.
ಅದೇ
ಸುತ್ತುಗಳು ಮಾತಾಡೋದಲ್ಲ, ಇದೇ ಪ್ರಶ್ನೆ ಹೇಳೋದಿಲ್ಲಿ.
ಕುಂಡ್ರಿಸೋದೆಲ್ಲ ಬೇಡ. ರೋಪ್ ಹಾಕಿ
ಈಗ
ಮೊದಲು ಹಾಕಿ ಅವ್ರ ಮೇಲೆ
ನಾನು ಹೇಳಿದ್ದು ಅಶೋಕ್ ಅಣ್ಣಗೆ.
ಇದೇ ದ್ವೇಷ ಭಾಷಣ ಅಂತ ಹೇಳ್ತಾರೆ ಇದಕ್ಕೆ.
ಸಭಾಧ್ಯಕ್ಷರೇ,
ಮೊದಲು ಅವ್ರ ಮೇಲೆ ಕೇಸ್ ಹಾಕಿ ಹಾಗಾದ್ರೆ ಈ ದ್ವೇಷ ಭಾಷಣದಿಂದ. ಅದೇ ದ್ವೇಷ ಭಾಷಣ ಇಡೀ ಕರಾವಳಿಯಲ್ಲೇ ಮಾತಾಡ್ತಾರೆ.
ವಿರೋಧ ಪಕ್ಷದ ನಾಯಕರು ಮಾತಾಡಕ್ ಅವಕಾಶ ಕೊಟ್ರು. 5 ಜನ ಕರಾವಳಿ ಅಂತ ಹೇಳಿದೆ,
ಅಲ್ರಿ, ಕರಾಳ ಅವ್ರ ಬೆಂಕಿ
ಅಲ್ಲ, ಕರಾವಳಿ
ಅದು
ಹಚ್ತಾರಂದ್ರ
ಬೆಂಕಿ ಬೆಂಕಿ
ರಿಪೀಟೆಡ್.
ದ್ವೇಷ ಭಾಷಣ,
ಹಿಂದೂ ಸಮಾಜ ಟಾರ್ಗೆಟ್
ಆಯ್ತು
ಭಾಷಣ.
ಇಟ್ಕೊಂಡಿದ್ದೀರಾ?
ಆಯ್ತು ಆಯ್ತಪ್ಪ, ನೀನು ಯಾಕೆ ಮಾತಾಡ್ ಕೂತ್ಕೊಳ್ಳಿ ಈಗ.
ಹೌದು, 100%. 5 ಜನ ಅವ್ರು ಮಾತಾಡಕ್ಕೆ ಬಿಡಲ್ಲ.
ಈಗ ಕೂತ್ಕೊಳ್ಳಿ ಸುರೇಶ್ ಅವರೇ.
ಏನ್ ನಿಮ್ದೇ
ಹಿಂದೂ ಸಮಾಜ ಟಾರ್ಗೆಟ್ ಇಟ್ಕೊಂಡಿದ್ದೀರಾ?
ಮಾತಾಡೋದಾದ್ರೆ ಏನು ನಮ್ಮ ಮೇಲೆ ಏನು ದಬ್ಬಾಳಿಕೆ ಮಾಡೋದು ಇವರು?
ಅಧ್ಯಕ್ಷ, ಅಧ್ಯಕ್ಷ, ಕರಾವಳಿಯಲ್ಲಿ ಬೆಂಕಿ ಬಿದ್ದಿದ್ದಕ್ಕೆ ಬಂದು
ಹೌದು ಹೌದು, ಕರಾವಳಿ
ಹಿಂದೂ ಸಮಾಜವನ್ನ ಟಾರ್ಗೆಟ್ ಇಟ್ಕೊಂಡು
ದೇಶದ ಭಾಷಣದ ಕಾಯ್ದೆ ಬಗ್ಗೆ ಚರ್ಚೆ ಮಾಡ್ಬೇಕಾದ್ರೆ
ಕರಾವಳಿ ಬೆಂಕಿ ಬಿದ್ದಿದ್ದಕ್ಕೆ ನೀವು ಬಂದಲ್ಲಿ ಕರ್ಕೊಂಡಿದ್ದೀರಾ?
ಈಗ
ಹಿಂದೂ ಸಮಾಜಕ್ಕೆ ಅವಮಾನ ಮಾಡ್ತಾ
ಯಾಕೆ ಅಸೂಯೆ
ಯಾರು ಅಂತ ಹೇಳಿದ್ದೀರಿ?
ಹಿಂದೂ ಸಮಾಜ ಟಾರ್ಗೆಟ್
ಮಾತಾಡ್ದ?
ಆಯ್ತು,
ಹೌದು, 5 ಜನ ಇಲ್ಲ
ಕರಾವಳಿ
ಈಗ ನಾನು ಬಳ್ಳಾರಿ
ಸಭಾಧ್ಯಕ್ಷರೇ, 5
ಈ ಕಾಯ್ದೆ
ಬಂದರೆ
ಜನ
ಬಗ್ಗೆ
ಮಂಗಳೂರು
5 ಜನ 5 ಜನ.
ಯಾಕೆ ಅಸೂಯೆ ಇವ್ರಿಗೆ?
ಕರಾವಳಿ ಬಗ್ಗೆ ಹಗುರ ಮಾತಾಡಕ್ಕಾಗಲ್ಲ.
ಯಾಕೆ ಅಸೂಯೆ ಇವ್ರಿಗೆ?
ಏ ಎದುರ್ಸಾಕ್ ಬರ್ಬೇಡಪ್ಪ.
ಕ್ಷಮೆ ಕೇಳಿ,
ಏ ಪುಟ್ಟ, ಯಾರು ಇಲ್ಲಿ ಎದುರೋರಿಲ್ಲ, ಎದುರ್ಸಾಕ್ ಬರ್ಬೇಡ.
ಯಾಕೆ ಕರಾವಳಿ ಕಂಡ್ರೆ ಉದ್ದೇಶನ?
ನೀ ಎದುರ್ಸಾಕ್ ಬರ್ಬೇಡಪ್ಪ. ಏ ನಾನು ಎದುರ್ಸಾಕ್ ಬರೋ ಸಭಾಧ್ಯಕ್ಷ
ಕರಾವಳಿ ಬಗ್ಗೆ ಮಾತಾಡಿದ್ರು.
ಉತ್ತರ ಕೊಡಿ ಅವರೇ,
ಕರಾವಳಿ
ಬೇಡ, ಇಲ್ಲಿ ಎದುರೋರು ಯಾರು ಇಲ್ಲ,
ಸಚಿವರು ಉತ್ತರ ಕೊಡಿ.
ಕರಾವಳಿ ಬಗ್ಗೆ ಮಾತಾಡ್ತೀರಾ?
ಇಲ್ಲಿ ಎದುರಲ್ಲ ನಾವು ನಾನು ಮಾತಾಡ್ತಾರೆ ಸಭಾಧ್ಯಕ್ಷ.
ಉತ್ತರ ಕೊಡಿ, ನಾನು ಪಾಸ್ ಮಾಡ್ತೇನೆ ಈಗ.
ನನ್ಗೆ ಅವರು ನನ್ಗೆ ಮಾತಾಡಕ್ ಅಶೋಕ್
ನಾನು ಮುಗಿಸ್ಬಿಡ್ತೇನೆ ಅಧ್ಯಕ್ಷ. ಕರಾವಳಿ ಬಗ್ಗೆ ಮಾತಾಡಿದ್ರು.
ಇಲ್ಲ ಮಾನ್ಯ
ರಿಪ್ಲೈ ಟೇಕ್ it. ಮತ್ತೆ ಇವರು ಸುಮ್ಮನೆ ಏನ್ ಮಾಡ್ತಾ ಇರ್ತಾರೆ? ಅದು ನಾನು ಹೇಳಿದಾಗ ತೆಗಿತೇನೆ ಅಂತ ಹೇಳಿ, ನಾನು ಅದನ್ನು ಹೇಳಿದ್ದೇನೆ, ಅದನ್ನು ನಾನು
ಅಧ್ಯಕ್ಷ, ಅವ್ರ ಹಂಗೆ ಯಾಕೆ ಸಚಿವರು ಹೆಂಗ್ ಉತ್ತರ ಕೊಡುದು? ಉತ್ತರ ಏನ್ ಕೊಡಕ್ ಆಗತ್ತೆ?
ನಾವು ಕೇಳೋಣ.
ಹೇಳಿದ್ದೆ ತೆಗಿಸ್ತೇನೆ ಅಂತ ಹೇಳಿದ್ದೇನೆ.
ಕರಾವಳಿ ಬಗ್ಗೆ ಮಾತಾಡ್ತಾರೆ ಅವರು.
ಸುರೇಶ್ ಅವರೇ,
ನಾವು ಕೇಳಲ್ಲ ಕರಾವಳಿ ಅವರು. ನೀವು ಕೇಳ್ಕೊಳ್ಳಿ, ನೀವು ಕೇಳ್ಕೊಳ್ಳಿ, ನಾವು ಕೇಳಲ್ಲ.
ಆಯ್ತು, ಕೂತ್ಕೊಳ್ಳೊಮ್ಮೆ. ಏನ್ ಸುಮ್ಮ ಮಾತಾಡ್ತೀರಿ?
ಕರಾವಳಿ ಬಗ್ಗೆ ಮಾತಾಡಿದ್ರು, ನಾವು ಕೇಳಲ್ಲ.
ಕೂತ್ಕೊಳ್ಳಿ.
ನೀವು ಬೇಕಾದ್ರೆ ಕೇಳ್ಕೊಳ್ಳಿ, ನಿಮ್ಗೆ ಮಂತ್ರಿ ಆಗ್ಬೇಕು, ಅದು
ಆಯ್ತು, ಈಗ ಸುಮ್ಮನೆ ಯಾಕೆ
ಇದು
ಇನ್ನೊಂದಾಗ್ಬೇಕು, ನಮ್ಗೆ
ಮಾತಾಡ್ತೀರಿ?
ಕಾಯ್ದೆ ಅತ್ಯ ಅವಶ್ಯಕತೆ ಇದೆ ನಮ್ಮ ರಾಜ್ಯಕ್ಕೆ.
ಆಗ್ಬೇಕಲ್ಲ. ನಾವು ಕೇಳಲ್ಲ. ಕರಾವಳಿ ಬಗ್ಗೆ ಮಾತಾಡಿದ್ರು ಅವ್ರು ಸಭೆ
ಅಧ್ಯಕ್ಷ, ಅವ್ರು ಕುತ್ಕೊಳ್ಳೋಕೆ ಹೇಳಿದಾಗ ಉತ್ತರ ಕೊಡ್ತಾರೆ.
ಇದು ಆಗ್ಲೇಬೇಕು, ಚರ್ಚೆ ಆಗ್ಲೇಬೇಕು.
ಸುರೇಶ್ ಅವರೇ, ಮಾನ್ಯರು ಯಾಕೆ ಸುಮ್ಮನೆ ಮಾತಾಡ್ತೀರಿ?
ಅಧ್ಯಕ್ಷ,
ಕಾಯ್ದೆ ತಂದ್ರೆ ಕುಂಬಳಕಾಯಿ ಕಳ್ಳ ಅಂದ್ರೆ ಎದುರ್ಬಿಟ್ಟು ನೋಡ್ತಾರೆ.
ನೀವು ಸುಮ್ಮನೆ ಕೂತ್ಕೊಳ್ಳಿ ಈಗ. ಆಯ್ತು, ಕೂತ್ಕೊಳ್ಳಿ ಈಗ.
ಕರಾವಳಿ ಬಗ್ಗೆ ಅಷ್ಟು ಹಗುರವಾಗಿ ಏನ್
ಕುಂಬಳಕಾಯಿ
ಒಂದು
ಮಾತಾಡಿದವರು?
ಸುರೇಶ್,
ಕರಾವಳಿ ಬಗ್ಗೆ ಹಗುರವಾಗಿ ಮಾತಾಡಿದ್ರು.
ಸುರೇಶ್,
ನೀವು ಯಾಕೆ ನೀವು
ನಾನು
ಸಮಾಜವನ್ನ
ನಿಂತಿದ್ದೀರಿ?
ಸಭಾಧ್ಯಕ್ಷ ಇಲ್ಲ ಸಭಾಧ್ಯಕ್ಷ, ವಿರೋಧ ಪಕ್ಷದ ನಾಯಕರು
ಟಾರ್ಗೆಟ್ ಇಟ್ಕೊಂಡು, ಹಿಂದೂ ಸಮಾಜವನ್ನ ಟಾರ್ಗೆಟ್ ಇಟ್ಕೊಂಡು
ಮಂಗಳೂರಿನ ಮೀನು ಕರಾವಳಿಯಲ್ಲಿ
ಬೆಂಕಿ ಹಚ್ಚಿದವ್ರು ಯಾರು?
ಒಂದು ಸಮಾಜವನ್ನ
ಇಟ್ಕೊಂಡ್ಬಿಡಿ, ಕರಾವಳಿ ಬಗ್ಗೆ
ಕಲಾಪಕ್ಕೆ ಬೆಂಕಿ
ಟಾರ್ಗೆಟ್ ಮಾಡ್ತೀರಾ?
ಮಾತಾಡ್ತೀರಂದ್ರೆ
ಹಚ್ಚಿದವ್ರು ಯಾರು?
ಸರ್, ನಾನು ಹೇಳಿದ್ದು ಇಷ್ಟೇ.
ಹಿಂದೂ ಸಮಾಜಕ್ಕೆ ಟಾರ್ಗೆಟ್ ಮಾಡ್ತೀರಾ?
ನಾನು ಹೇಳಿದ್ದು ನಾನು ವಿರೋಧ
ನಾಳೆ ಯಾಕೆ ನೀವು ಮಾತಾಡಿದ್ರಿ? What problem?
ಒಂದು ಸಮಾಜಕ್ಕೆ ಟಾರ್ಗೆಟ್,
ಪಕ್ಷ ನಾಯಕರು 35 ನಿಮಿಷ ಮಾತಾಡಕ್ ಕೊಟ್ಟಿದ್ರು, ಕೊಟ್ರು.
ಹಾಗಲ್ಲ. ಇದೇ ಮಾನ್ಯ
ಹಿಂದೂ ಸಮಾಜಕ್ಕೆ
ಮಾತಾಡಕ್ ಕುತ್ಕೊಂಡ್ರೆ ಎದ್ದೇಳ್ಬೇಕು ಅಂದ್ರೆ
ಗೃಹ ಇದೇ ಇದ್ರ ಬಗ್ಗೆ, ಅವ್ರ ಕರಾವಳಿ ಬಗ್ಗೆ ಅವ್ರು
ಮಾಡ್ತಾ ಇದ್ದೀರಾ? ಓಟ್ ಹಾಕಿದ್ದು
Suresh, Suresh ಅವರೇ,
ಮಾಡಿದಂತ ಇದಿನ ಬಗ್ಗೆ ಅವ್ರ ಮೇಲೆ FIR ಹಾಕಿ.
ನೀನೇ ಹೇಳಕ್ ನನ್ಗೆ. ಏ ನೀನ್ ಯಾರು ಹೇಳಕ್ ನನ್ಗೆ?
ಸುರೇಶ್, ಆಯ್ತು ಸುರೇಶ್,
ಸಭಾಧ್ಯಕ್ಷ ಹೇಳೋರು ನೀನ್ ಯಾರು ಹೇಳಕ್ ನನ್ಗೆ?
ನೀವು
ಸಮಾಜ
ಕೂತ್ಕೊಳ್ಳಿ ಸುರೇಶ್.
ಜಾಸ್ತಿ ಮಾತಾಡಬೇಡ ನೀನು.
ಆಯ್ತು
ನೀನ್ ಯಾರು ಹೇಳಕ್ ನನ್ಗೆ? Who are you say? ನೀನ್ ಯಾರು ಹೇಳಕ್ ನನ್ಗೆ?
ಕರಾವಳಿಯ ಬಗ್ಗೆ ಈ ರೀತಿ ಮಾತಾಡೋದಕ್ಕೆ ಅವ್ರ ಮೇಲೆ ಕೇಸ್ ಹಾಕಿ,
ಸಭಾ ಅಶೋಕ್ ಅಣ್ಣ ಹೇಳೋರೆ ನೀನು ನನ್ಗೆ ಅಶೋಕ್ ಅಣ್ಣ ಹೇಳೋರೆ ನಾನು ಮಾತಾಡ್ತೀನಿ.
ಸುರೇಶ್ ಅವರೇ,
ನಾನು ನೀನ್ ಕುತ್ಕೊಂತ ಹೇಳಕ್ ನಿಮ್ಗಿಲ್ಲ ಅಧಿಕಾರ.
ಅವ್ರ ಮೇಲೆ ಕೇಸ್ ಹಾಕಿ. ಅಧ್ಯಕ್ಷರೇ, ನೀವು ಕರಾವಳಿಯರಾಗಿ ಅಲ್ಲಿ ಸುಮ್ಮನೆ ಕೂತ್ಕೊಳ್ಬಾರ್ದು, ನೀವು ಕೂತ್ಕೊಳ್ಬಾರ್ದು ಅಲ್ಲಿ ಸುಮ್ಮನೆ.
ನಿಮ್ಗಿಲ್ಲ ಅಧಿಕಾರ, ನಿಮ್ಗಿಲ್ಲ ಅಧಿಕಾರ ಹೇಳಕ್ಕೆ. ಅಶೋಕ್ ಅಣ್ಣ ಹೇಳಿ, ಸಭಾಧ್ಯಕ್ಷ ಹೇಳಿ, ನಾನು ಕುತ್ಕೊತೀನಿ.
ಅಧ್ಯಕ್ಷ,
ಏಯ್, ನಾನು ಹೇಳಿದ್ ಏನೇನೋ ಅರ್ಥ ಕೊಡೋದ್ ಬೇಡ.
ಕರಾವಳಿನ ಅಧ್ಯಕ್ಷ ಕರಾವಳಿ ಬಗ್ಗೆ ಮಾತಾಡಿದ್ರು ಸರ್.
ಅಧ್ಯಕ್ಷರೇ,
ಅಧ್ಯಕ್ಷ, ಅಧ್ಯಕ್ಷರೇ, ನೀವು ಕರಾವಳಿ
ನಿಮ್ಮ ರಕ್ತದ ಪ್ರತಿ ಕಣಕಣದಲ್ಲಿ ದ್ವೇಷ ಇದೆ.
ಸಭಾಧ್ಯಕ್ಷ ಕರಾವಳಿ ಅಲ್ವಾ?
ಏನು ಅಲ್ಲ ರೀ ಅಧ್ಯಕ್ಷ, ಒಬ್ಬ ಸಚಿವ
ನಿಮ್ಮ ರಕ್ತದ ಪ್ರತಿ ಕಣದಲ್ಲಿ ದ್ವೇಷ ಇದೆ.
ಯಾಕಿಷ್ಟು
ಕರಾವಳಿ
ಮಾತಾಡ್ತಾರೆ
ಭಯ ಆಗ್ತೀರಾ
ಬಗ್ಗೆ ಅಪಮಾನ ಮಾಡಿದಾಗ ಸುಮ್ಮನೆ ಕೂತ್ಕೋಬೇಕಾ ಸರ್?
ನಿಮ್ ರಕ್ತ ಕಣ ಕಣದಲ್ಲಿ ದ್ವೇಷ ಇಲ್ವಾ?
ಸಭಾಧ್ಯಕ್ಷ?
ಅದಕ್ಕೆ ಈ ರೀತಿ ಮಾಡ್ತಾ ಇರೋದು.
ಏ ಸುಧೀರಣ್ಣ, ಯಾಕೆ ಇಷ್ಟು ಭಯ ಆಗ್ತೀರಾ?
ಕರಾವಳಿ ಬೆಂಕಿ ಬಿದ್ದಿದೆ ಅಂದ್ರೆ ಕರಾವಳಿಗೆ ಬೆಂಕಿ ಹಾಕ್ತಾರೆ ಯಾರು ಅಂತ ಕೇಳಿರಿ ನೀವು.
ನಾನೇನ್ ಹೇಳ್ದೆ? ನಾನ್ ಹೇಳಿದ್ದು ಅವ್ರು ನೀನಲ್ಲ, ನೀನಲ್ಲ.
ಕರಾವಳಿ ನಾನು ಕರಾವಳಿ ಬೆಂಕಿ ಬಿದ್ದಿದ್ಯಾ?
ಸುರೇಶ್, ಯಾಕೆ ಮಾತಾಡ್ತೀರಿ? ಕೂತ್ಕೊಳ್ಳಿ.
ಮಾತಾಡಕ್ಕೆ ಬಿಡಲ್ಲ ಅಂದ್ರೆ ಅಧ್ಯಕ್ಷರೇ,
ಕರಾವಳಿ ಬಗ್ಗೆ ಮಾತಾಡಿದ್ರು ನಾವು ಬಾವಿ ಕಟ್ತೀವಿ.
ನೀವು ಕೂತ್ಕೊಳ್ಳಿ. ನಾಗೇಂದ್ರ,
ಕರಾವಳಿ
ಮಾತಾಡಕ್ಕೆ ಬಿಡಲ್ಲ ಅಂದ್ರೆ
ಕರಾವಳಿ ಬಗ್ಗೆ ಮಾತಾಡಿದ್ರು.
ಮಾನ್ಯ
ಸಭಾಧ್ಯಕ್ಷ, ಮಾತಾಡಕ್ಕೆ ಬಿಡಲ್ಲ ಅಂದ್ರೆ ಹೆಂಗೆ ಸಭಾಧ್ಯಕ್ಷರೇ?
ವಿರೋಧ ಪಕ್ಷ ನಾಯಕರು ಅಶೋಕ್ ಅವರೇ,
ಈ ತರ ನಮ್ಮ ಮೇಲೆ ಫಾಸಿಸಂ ಮಾಡಿದ್ರೆ ಹೆಂಗೆ? ಈ ತರ ನಮ್ಮ ಮೇಲೆ ಬಲಾತ್ಕಾರ ಮಾಡಿದ್ರೆ ಹೆಂಗೆ?
ಮಾತಾಡಿ
ಮಾನ್ಯ ಅಧ್ಯಕ್ಷರೇ,
ಈ ತರ ಯಾಕೆ ದಬ್ಬಾಳಿಕೆ?
ಕರಾವಳಿ ಬಗ್ಗೆ
ಹಿಂದೂ ಸಮಾಜಕ್ಕೆ
ಯಾಕೆ ದಬ್ಬಾಳಿಕೆ?
ಮಾನ್ಯ ಅಧ್ಯಕ್ಷರೇ, ಯಾವುದೇ ಸಮಾಜ, ಯಾವುದೇ ಸ್ಥಳ, ಜನ್ಮಸ್ಥಳದ
ಪರೇಶ್
ದಬ್ಬಾಳಿಕೆ ಯಾಕೆ?
ಬಗ್ಗೆ, ವಾಸದ ಸ್ಥಳದ ಬಗ್ಗೆ
ಬಿಜೆಪಿ ಅವರು
ದಬ್ಬಾಳಿಕೆ ಯಾಕೆ ಸರ್?
ಮಾತಾಡಬಾರ್ದು ಅಂತ ಇರುತ್ತೆ.
ಸುರೇಶ್ ಅವರೇ, ಸುರೇಶ್,
ದಬ್ಬಾಳಿಕೆ ಮಾಡಿದ್ರೆ ಹೆಂಗೆ ಸರ್?
ಆಯ್ತಾಯ್ತು, ನಾನು ಮಾತಾಡ್ತೀನಿ.
ಸರ್, ಈ ತರ ಮಾತಾಡಕ್ಕೆ ಬಿಡಿಲ್ಲ ಅಂದ್ರೆ
ನಾಗೇಂದ್ರ ಸುರೇಶ್, ನಾಗೇಂದ್ರ ಅವರೇ,
ಅಶೋಕನ
ಬಿಲ್ ಪಾಸ್ ಆಗ್ಲಿ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ನಾನು ಮಾತಾಡ್ತೇನೆ.
ಸರ್, ಎದ್ದಿದ್ಕೊಂಡ್ರೆ ಮಾತಕ್ ಮುಂಚೆ ಎದ್ದಿದ್ಕೋತಾರೆ, ಮಾತಕ್ ಮುಂಚೆ ಎದ್ದಿದ್ಕೋತಾರೆ ಸರ್.
ಕರಾವಳಿ ಬಗ್ಗೆ ಅಧ್ಯಕ್ಷರೇ,
ಏನ್ ಸರ್ ಇದು?
ಒಂದ್ ಸೆಕೆಂಡ್
ನೀವು ಆ ಪೀಠದಲ್ಲಿ ಹೇಗೆ ಕೂತ್ಕೊಳ್ತೀರಿ?
ಮಾತಾಡ್ಲಿ
ಕರಾವಳಿ ಬಗ್ಗೆ ಕೇಳಿಸ್ಕೊಂಡು
ಇವಾಗ ಅಶೋಕಣ್ಣ ಮಾತಾಡು ಅಂತ ಹೇಳಿದ್ರು, ಸಭಾಧ್ಯಕ್ಷರು ಮಾತಾಡಿದ್ರೆ ಎದ್ದಿದ್ಕೊಂಡ್ರೆ
ಸುರೇಶ್, ಆಯ್ತು, ಯಾಕೆ ಮಾತಾಡ್ತೀನಿ?
ಏ ಆಯ್ತಪ್ಪ, ಸಾಕು.
1 2 3 4 5 ಯಾವಾಗೂ ಎದ್ದಿದ್ಕೋತೀರ ಹೇಳಿದ್ದು
ಅಧ್ಯಕ್ಷರೇ, ಈಗ ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ.
ಅಧ್ಯಕ್ಷರೇ,
ಕರಾವಳಿಯ ಬಗ್ಗೆ
ಅಧ್ಯಕ್ಷರೇ, ಈ ದ್ವೇಷ ಭಾಷಣ ಪ್ರಾರಂಭ
ನನ್ನ ಪ್ರಶ್ನೆ ಇರ್ತಕ್ಕಂಥದ್ದು
ಪ್ರತಿಭಾ ನಾಯಕ್ ಮಾತಾಡ್ತಾರೆ
ಮಾಡಿದವ್ರು ಇವರೇ.
ಈ ವಿಚಾರ.
ಇದರಿಂದಲೇ
ನಾನು ಹೇಳಿದ್ರೆ
ನೋಡಿ, ಪ್ರತಿಪಕ್ಷ ನಾಯಕರು ಮಾತಾಡ್ತಾರೆ, ಎಲ್ಲ ಕಿವಿಗೆ ಏರ್ಫೋನ್ ಹಾಕಿ, ಕೇರ್ಗೆ ಏರ್ಫೋನ್ ಹಾಕಿ. ಅಧ್ಯಕ್ಷ ಅವರು ಮಾತಾ ಕೇಳ್ತಾರೆ, ಎಲ್ಲ ಇಯರ್ಫೋನ್ ಹಾಕಿ.
ಕರಾವಳಿ ಬಗ್ಗೆ ಮಾತಾಡಿ, ಕರಾವಳಿಗೆ ಅಪಮಾನ ಮಾಡಿದ್ದೆ ನಾವು ಕೇಳ್ಕೊಂಡು ಕೂತ್ಕೊಳ್ಳಿಕ್ಕೆ ಆಗಲ್ಲ ಅಧ್ಯಕ್ಷ.
ನಾನು ಒಮ್ಮೆ ಸಚಿವರು ಉತ್ತರ ಕೊಟ್ರೆ ನಾನು ಮುಂದುವರ್ಸ್ಕೊಂಡು ಹೋಗ್ತೇನೆ, ನೀವು ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಈ ಕರಾವಳಿ ವಿಚಾರವಾಗಿ
ಅದನ್ನ ನಾನು ಈಗಾಗಲೇ ಹೇಳಿದ್ದೇನೆ, ಅದನ್ನ ಕಡತದಿಂದ ತೆಗಿದ್ದೇನೆ ಹೇಳಿದ್ದೇನೆ. ಮತ್ತೆ ಮತ್ತೆ ಏನ್ ಚರ್ಚೆ ನಿಮ್ದು? ಏನ್ ಮಾತಾಡಿ ನೀವು ಅದಕ್ಕೆ?
ಕ್ಷಮೆ ಕೇಳ್ಬೇಕು ಸರ್, ಕ್ಷಮೆ ಕೇಳ್ಬೇಕು.
ಏನ್ ಮಾತಾಡ್ತೀರಿ? ಏನ್ ಹೇಳಿದಾರೆ ಈಗ ಅವರು? ಆಯ್ತು, ಉತ್ತರ ಕೊಡಿ ಸಚಿವರು, ಉತ್ತರ ಕೊಡಿ.
ಒಬ್ಬ ಕ್ಯಾಬಿನೆಟ್
ಬೆಂಕಿ ಹಚ್ಚಿದ್ರು ಅವರು.
ನೀರಿನ ಬಾವಿಗೆ ಹಾಕ್ಬೇಕು ಇವ್ರನ್ನ.
ಕರಾವಳಿಯಲ್ಲಿ ಪರೇಶ್ ಮಿಶ್ರಾ ವಿಚಾರದಲ್ಲಿ ಬೆಂಕಿ ಅನಾವಶ್ಯಕವಾಗಿ ಬೆಂಕಿ ಹಚ್ಚಿದಂತವರು ಬಿಜೆಪಿ ಅವರು.
ಸಚಿವರೇ ಉತ್ತರ ಕೊಡಿ, ಉತ್ತರ ಕೊಡಿ.
ಗೃಹ ಸಚಿವರೇ, ಗೃಹ ಸಚಿವರು, ಗೃಹ ಸಚಿವರು ಸರ್,
ಅಲ್ಲ, ಈಗಾಗಲೇ ಮಾನ್ಯ ವಿರೋಧ ಪಕ್ಷದ ನಾಯಕರು
ಏ ಅಣ್ಣ,
ಗೃಹ ಸಚಿವರೇ ಸರ್,
ಅವರು ಕೆಲವು ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ.
ಅವ್ರು ಹೋಗ್ಬೇಕು, ಇಡೀ ಕರಾವಳಿ ಅವ್ರು ಹೋಗ್ಬೇಡ.
ಸರ್ ಅಧ್ಯಕ್ಷ, ಗೃಹ ಸಚಿವರೇ, ಗೃಹ ಸಚಿವರೇ, ಒಂದ್ ನಿಮಿಷ ದಯಮಾಡಿ.
ಇವತ್ತು
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಈಗ ಸನ್ಮಾನ್ಯ ಅಧ್ಯಕ್ಷ, ಈ ತರ
ದಯಮಾಡಿ ತಾವು ಈ ಏನು ಬಿಲ್ಲನ್ನು ನಾವು ತಂದಿದ್ದೇವೆ, ಇದನ್ನ ಪಾಸ್ ಮಾಡಿ ಕೊಡಬೇಕು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಬಿಲ್ ಪಾಸ್ ಮಾಡ್ತಾವ್ರೆ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. 2ರಿಂದ 10 ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆಂದು ಸಭೆ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ.
ಅಧ್ಯಕ್ಷ, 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 ಅಧ್ಯಕ್ಷ,
8ರಿಂದ 10ರವರೆಗೆ ಖಂಡಗಳು ವಿಧೇಯಕದ ಅಂಗವಾದವು.
ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗ್ತದೆ.
ಅಧ್ಯಕ್ಷ, ಒಂದ್ ನಿಮಿಷ ಕೇಳಿ ಇಲ್ಲಿ. ಅಧ್ಯಕ್ಷ, ಕೇಳಿ ಇಲ್ಲಿ.
ಸಭೆಯ ಮುಂದಿನ ವಿಷಯ.
ಅಧ್ಯಕ್ಷ,
ಪ್ರಸ್ತಾವದ ಪರವಾಗಿ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು.
ಅಧ್ಯಕ್ಷ,
ಇದು ಸರಿಯಾದ
ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿ.
ಈ ರೀತಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.